ನೋಟು ಇದೇನು
ಕಳಿಸ್ತೀನಿ ಬಿಡಿ ಸರ್, ಗ್ರೂಪ್ಗೆ ಹಾಕ್ತೀನಿ ಅಂತೇಳಿ, ಗ್ರೂಪ್ಗೆ ಹಾಕ್ತೀನಿ.
ಇದೆ, ಇದು ಸಾಕು, ಇದು ಸಾಕು ಅನ್ಸುತ್ತೆ. ಇದೊಂಚೂರು ಕೊಡಿ ಎಲ್ಲರಿಗೆ ಕಾಪಿ.
ಅಲ್ಲ, ಇದು ಇದ್ರಾಗ ಒಂದು ಎರಡು.
ಹಾಂ, ಅದು ಕೆಲವೆಲ್ಲ ಇದಿದಾವೆ, ಅದು ಕೇಳಿ.
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ 10ನೇ ಮಾರ್ಚ್ 2025ರಿಂದ 12 ಮಾರ್ಚ್ 2025ರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು 108 ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ನಾನು ಅಧ್ಯಕ್ಷನಾಗಿ ಒಂದು ವರ್ಷ ಆಯಿತು. ಭಾಳಷ್ಟು ತಮಗೆ ಹಿಂದೆ ನಾನು ಪತ್ರಿಕಾಗೋಷ್ಠಿ ಮಾಡೋ ಸಂದರ್ಭದಲ್ಲಿ ಭಾಳಷ್ಟು ವಿಚಾರಗಳನ್ನು ಹೇಳಿದ್ದೆ. ಅದೇ ರೀತಿಯಾಗಿ ಈಗಾಗಲೇ ನಾವು ಏನು ಗೋಪಿಶೆಟ್ಟಿ ಕೊಪ್ಪದಲ್ಲಿ ಸುಮಾರು 104 ಎಕರೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅದನ್ನು ಅಕ್ವೈರ್ ಮಾಡಿದರು. ಈಗಾಗಲೇ ಅದರಲ್ಲಿ ಸುಮಾರು 30 ಎಕರೆಯಷ್ಟು ಈಗಾಗಲೇ ರೈತರುಗಳು ನಮಗೆ 50-50 ಆಧಾರದಲ್ಲಿ ಈಗಾಗಲೇ ನಮಗೆ ಬಂದು ಬರೆದು ಕೊಟ್ಟಿದ್ದಾರೆ. ಅದನ್ನು ನಾವೀಗಾಗಲೇ ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದು ಇನ್ನು 1-2 ತಿಂಗಳೊಳಗೆ ಅದನ್ನು ಆ ಬಡಾವಣೆ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಅಲ್ಲಿ ಉಳಿದಂಥ ಏನು 104 ಎಕರೆಯಲ್ಲಿ ಉಳಿದಂಥ ರೈತರುಗಳಿಗೆ ನಾವು ಹಲವು ಬಾರಿ ಸಭೆಗಳನ್ನು ಮಾಡಿ ಭಾಳಷ್ಟು ಕನ್ವಿನ್ಸ್ ಮಾಡಿದ್ದೀವಿ. ಆದರೂ ಅವರು ಕೇಳ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಕೆಲವೊಂದು ಮಧ್ಯವರ್ತಿಗಳು ದಾರಿ ತಪ್ಪತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ತಮ್ಮ ಮುಖಾಂತರವಾಗಿ ನಾವು ಅವರಿಗೂ ಕೂಡ ವಿಷಯವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಯಾವಾಗ 30 ಎಕರೆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೀವೋ ಇನ್ನು ಉಳಿದ 104 ಎಕರೆಯಲ್ಲಿ ಉಳಿದಂಥ ರೈತರುಗಳನ್ನು ಜಮೀನನ್ನು ನಾವು 6-1 ಮಾಡಲಿಕ್ಕೆ ಪ್ರೋಸೆಸ್ ಮಾಡಬೇಕಾಗ್ತದೆ. ಈಗಾಗಲೇ ಸರ್ಕಾರದಿಂದ ಅದರ ಬಗ್ಗೆ ನಮಗೆ ಸರ್ಕ್ಯುಲರ್ನು ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ರೈತರುಗಳು ಬಂದರೆ 50-50 ಆಧಾರದಲ್ಲಿ ನಮಗೆ ಕೊಟ್ಟರೆ ಅವ್ರಿಗೆ ಬಹಳ ಅನುಕೂಲ ಆಗ್ತದೆ. 6-1 ಆದರೆ ಅವ್ರಿಗೆ ಏನೂ ಉಪಯೋಗ ಆಗೋದಿಲ್ಲ. ಅದು ಯಾವತ್ತಿದ್ರೂ ಪ್ರಾಧಿಕಾರದ ಆಸ್ತಿನೇ, ಅದು ಯಾವುದೇ ಕಾರಣಕ್ಕೂ ಡಿನೋಟಿಫೈ ಆಗಲಿ ಕೈ ಬಿಡ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ನಾವು ಯಾಕೆಂದರೆ ನಾನು ಹಿಂದೆನೂ ಹೇಳಿದ್ದೇನೆ, ತಮ್ಮ ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು CATVಲಿ ಯಾವ್ಯಾವ ಜಮೀನುಗಳು ಅಕ್ವೈರ್ ಆಗಿದ್ದಾವೋ ಅದನ್ನು ಯಾವುದೇ ಕಾರಣಕ್ಕೂ ಎಷ್ಟೇ ಒತ್ತಡ ಇದ್ದರೂ ಕೂಡ ಅದನ್ನು ಕೈ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತೇಳಿ. ಅದೇ ರೀತಿಯಾಗಿ ಸುಮಾರು ಈಗ 30 ಎಕರೆ ಅಲ್ಲಿ ನಾವೀಗ ಬಡಾವಣೆ ಮಾಡ್ತಿದ್ದೀವಿ. ಅದಾದ ನಂತರದಲ್ಲಿ ನಿದಿಗೆಯಲ್ಲಿ ಸುಮಾರು 3 ಎಕರೆ ಜಾಗದಲ್ಲಿ ಈಗಾಗಲೇ ಅದಕ್ಕೂ ಕೂಡ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ನಾವು ಕಾಮಗಾರಿಯನ್ನು ಈಗ ಕರೀಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಸೋಮಿನಕೊಪ್ಪದಲ್ಲಿ ಸುಮಾರು 1 ಎಕರೆ 1.5 ಎಕರೆ ಜಾಗದಲ್ಲಿ ಈಗಾಗಲೇ ಅದು ಕೂಡ ಬಡಾವಣೆಯನ್ನು ನಿರ್ಮಾಣ ಮಾಡ್ತೇವೆ. ಯಾಕೆ ಈ ಬಡಾವಣೆಗಳ ಬಗ್ಗೆ ನಾವು ಭಾಳ ಒತ್ತು ಕೊಟ್ಟಿದ್ದೀವಿ ಅಂದರೆ, ಭಾಳಷ್ಟು ಜನ ಮಧ್ಯಮ ವರ್ಗದವರು, ಬಡವರು, ಅವರಿಗೆಲ್ಲ ಇವತ್ತು ನಿವೇಶನ ಈ ಮಾರ್ಕೆಟ್ದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಭಾಳಷ್ಟು ಒತ್ತನ್ನು ಕೊಡ್ತಾ ಇದ್ದೀವಿ. ಆದರೆ ಏನಾಗಿದೆ, ಇವತ್ತು ಭೂಮಿಯ ಬೆಲೆ ಏರಿರೋದ್ರಿಂದ ನಮ್ಮ ಕೆಲವೊಂದು ಕಾನೂನುಗಳಲ್ಲಿ ಭಾಳಷ್ಟು ತೊಂದರೆಗಳಾಗ್ತಾ ಇದ್ದಾವೆ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ. ಆದರೂ ಕೂಡ ಈಗ ನಾವು ಈಗಾಗಲೇ ತಮ್ಮ ಮುಖಾಂತರವಾಗಿ ರೈತರುಗಳು ಯಾರೇ ನಮ್ಮ ಜೊತೆ ಬಂದು ಮಾತಾಡಿ 50-50ಗೆ ಒಪ್ಪೋದಾದರೆ ನಾವು ಅಲ್ಲಿ ಎಲ್ಲೇ ಕೊಟ್ಟರೂ ಕೂಡ 10 ಎಕರೆಯಿಂದ ಹಿಡಿದು ಎಷ್ಟು ಎಕರೆವರೆಗೆ ಬೇಕಾದರೂ ನಾವು ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಅದ್ರ ಜೊತೆಯಲ್ಲಿ ಈಗಾಗಲೇ ನಾವು ಮೊನ್ನೆ ಸರ್ಕಾರ ಜೊತೆ ಮಾತಾಡಿ ಈಗಾಗಲೇ ಔಟ್ರೇಟ್ ಪರ್ಚೇಸ್ಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಾವು ರೈತರುಗಳ ಜೊತೆ ಅವರು ಏನಾದರೂ ಖರೀದಿಗೆ ಕೊಡೋದಾದರೆ ಅದಕ್ಕೂ ಕೂಡ ಸುಮಾರು ಒಂದು 100 ಎಕರೆ ಭೂಮಿಯನ್ನು ಪರ್ಚೇಸ್ ಮಾಡಲಿಕ್ಕೆ ಈಗಾಗಲೇ ನಾವು ಬಜೆಟ್ನಲ್ಲಿ ಅಮೌಂಟನ್ನು ಕೂಡ ಅದಕ್ಕೆ ಕಾದಿರಿಸ್ಕೊಂಡಿದ್ದೇವೆ. ಸುಮಾರು 70 ಕೋಟಿಯಷ್ಟು ಹಣವನ್ನು ಈಗಾಗಲೇ ಮೀಸಲಿಟ್ಟಿದ್ದೇವೆ ಯಾವುದು ಔಟ್ರೇಟ್ ಪರ್ಚೇಸಿಗೆ. ಅದನ್ನು ಏನು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಅದಕ್ಕೆ ಒಂದು ರೇಟ್ ಫಿಕ್ಸೇಷನ್ ಮಾಡಿ ರೈತರ ಜೊತೆ ನೆಗೋಸಿಯೇಷನ್ ಮಾಡಿ ಅದನ್ನು ಕಳಿಸ್ಕೊಟ್ಟು ಗೌರ್ಮೆಂಟಲ್ಲಿ ಅಪ್ರೂವಲ್ ಸಿಕ್ಕ ಕೂಡಲೇ ಅದನ್ನು ಕೂಡ ಬಡಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದಾದಮೇಲೆ ಈಗಾಗಲೇ ಊರುಗಡೂರಿನಲ್ಲಿ ನಾವು ಈಗಾಗಲೇ ಅಪ್ಲಿಕೇಶನ್ ಕರೆದು ಸುಮಾರು 437 ಸೈಟ್ಗಳನ್ನು ಹಂಚಿಕೆ ಮಾಡಬೇಕಾಗಿದೆ. ಇನ್ನು ಒಂದು 2 ತಿಂಗಳಲ್ಲಿ ಆ ಸೈಟ್ಗಳನ್ನು ಕೂಡ ಹಂಚಿಕೆ ಮಾಡ್ತೀವಿ. ಅಲ್ಲಿರ್ತಕ್ಕಂಥ ರೈತರುಗಳಿಗೆ ನಾವು ಈಗಾಗಲೇ 2 ಸೈಟು ಲೆಕ್ಕದಲ್ಲಿ ಈಗ ಅದನ್ನು ಕಾಯ್ದಿರಿಸಿದ್ದೀವಿ. ಅದು ಕೋರ್ಟಲ್ಲಿ ಮತ್ತು ಇನ್ನೊಂದು ಕಡೆ ಸರ್ಕಾರದಲ್ಲಿ ಅವರು ಕೂಡ ಓಡಾಡ್ತಿದ್ದಾರೆ. ಹಾಗಾಗಿ ಅದನ್ನು ಕಾಯ್ದಿರಿಸಿ ಉಳಿದ 437 ಸೈಟ್ಗಳನ್ನು ಕೂಡ ಈಗ ನಾವು ಹಂಚಿಕೆ ಮಾಡ್ತೇವೆ. ಅದಾದಮೇಲೆ ಈಗಾಗಲೇ ಭಾಳಷ್ಟು ಕಾಮಗಾರಿಗಳನ್ನು ನಾವು ತಗೊಳ್ತಾ ಇದ್ದೀವಿ. ಇವತ್ತು ಈಗಾಗಲೇ ನಾನು ಪತ್ರಗಳಲ್ಲಿ ಮನವಿ ಮಾಡ್ಕೊಳ್ತೇನೆ, ಈಗ ಔಟ್ರೈಟ್ ಪರ್ಚೇಸಿನ ಸ್ವಲ್ಪ ತಾವು ಹೈಲೈಟ್ಸ್ ಮಾಡಿದ್ರೆ ಜನಗಳಿಗೆ ತಲುಪುತ್ತೆ. ನಮ್ಮ ಹತ್ರ ಬಂದಾಗ ನಮ್ಮ ನೆಗೋಷಿಯೇಷನ್ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಯಾಕೆಂದರೆ ಹತ್ತಾರು ಜನ ಬಂದಾಗ ನಾವಾಗೆ ಹುಡ್ಕೊಂಡೋಗಿ ಕೇಳೋಕ್ಕೆ ಹೋದರೆ ಭಾಳಷ್ಟು ಬೆಲೆಗಳು ಹೇಳ್ತಾರೆ. ಅದಕ್ಕಾಗಿ ತಮ್ಮ ಮುಖಾಂತರ ಅದು ಸ್ವಲ್ಪ ಜನಗಳಿಗೆ ರೀಚ್ ಆದರೆ, ರೈತರುಗಳಿಗೆ ರೀಚ್ ಆದರೆ ಭಾಳ ಅನುಕೂಲ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸುಮಾರು ಒಂದು 5,000 ಅಷ್ಟು ಸೈಟ್ಗಳು ಈಗ ಪ್ರಾಧಿಕಾರದಿಂದ ಮಾಡಿದ್ರೆ ಮಾತ್ರ ನಾವು ಜನಗಳಿಗೆ ಏನಾದರೂ ಒಂದು ಸಹಾಯ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಈಗಾಗಲೇ 430 ಸೈಟ್ಗಳಲ್ಲಿ ಈಗಾಗಲೇ ನಮ್ಮಲ್ಲಿ ಪತ್ರಕರ್ತರು ಭಾಳಷ್ಟು ಜನ ಹಾಕಿದ್ದಾರೆ, ಅಂಗವಿಕಲರು ಹಾಕಿದ್ದಾರೆ, ನಮ್ಮ SC ST ವರ್ಗದವರು ಹಾಕಿದ್ದಾರೆ. ಅದಕ್ಕಾಗಿ ಅದೇನು ನಮ್ಮ ಸರ್ಕಾರದ ಕಾನೂನು ಪ್ರಕಾರವಾಗಿ 50% ಗೌರ್ಮೆಂಟ್ ವರ್ಕರಿಂದ ಹಿಡಿದು ಇದೆಲ್ಲ ಇದಕ್ಕೂ ಕೂಡ 50% ಮತ್ತು ಇನ್ನು 50% ಜನರಲ್ಗೆ ಹಂಚತಕ್ಕಂಥ ಕೆಲಸವನ್ನು ಇನ್ನೊಂದು 2 ತಿಂಗಳಲ್ಲಿ ಮಾಡ್ತೇವೆ.